ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನ ಪೊಲೀಸ್ ಠಾಣೆಗಳಿರ್ಬೋದು ಅಥವಾ ರಾಜ್ಯದ ಪೊಲೀಸ್ ಠಾಣೆಗಳಲ್ಲಿರ್ಬೋದು, ಬೇರೆ ಬೇರೆ ಪ್ರಕರಣ ಅಂದ್ರೆ ಮನೆ ಕಳ್ಳತನ, ಗಲಾಟೆ ಇಂತಹ ಪ್ರಕರಣಗಳಲ್ಲಿ ಕೇಸು ದಾಖಲಾಗ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿದೆ. ಆದ್ರೆ ಬದಲಿಗೆ ನನ್ನ ಮೊಬೈಲ್ಗೆ ಯಾವುದೋ ಅಶ್ಲೀಲ ವಿಡಿಯೋ ಬಂತು, ಯಾರೋ ಕರೆ ಮಾಡಿದ್ರು, ನಾನು ಡ್ರಗ್ಸ್ ದಂಧೆಯಲ್ಲಿ ತೊಡಗಿದ್ದೇನೆ, ಮತ್ತೊಂದು ಕಡೆ digital arrest, ಈ ಮುಖಾಂತರ ನಮ್ಮ ಅಕೌಂಟ್ಗಳಿಗೆ ಕನ್ನ ಹಾಕ್ತಾ ಇರ್ತಕ್ಕಂಥ ಪ್ರಕರಣಗಳು ಅಂದ್ರೆ ಸೈಬರ್ ಕೇಸ್ ಪ್ರಕರಣಗಳು ರಾಜ್ಯಾದ್ಯಂತ ಹೆಚ್ಚಾಗಿ ದಾಖಲಾಗ್ತಾ ಇದ್ದಾವೆ. ಇದರ ಅಂಕಿ ಅಂಶಗಳನ್ನ ನೋಡೋದಾದ್ರೆ ಕಳೆದ 2 ವರ್ಷಗಳಿಗೆ ಹೋಲಿಕೆ ಮಾಡಿದ್ರೆ ದೇಶಾದ್ಯಂತ ಅಂದ್ರೆ ಟಾಪ್ 10 ರಾಜ್ಯಗಳಲ್ಲಿ ನಡೀತಕ್ಕಂಥ ಸೈಬರ್ ಕ್ರೈಮ್ ಪ್ರಕರಣಗಳನ್ನ ಗಮನಿಸೋದಾದ್ರೆ Karnataka ರಾಜ್ಯವೇ ನಂಬರ್ 1 ಅನ್ನೋದು ಇತ್ತೀಚೆಗೆ NCRB ಬಿಡುಗಡೆ ಮಾಡಿರ್ತಕ್ಕಂಥ ವರದಿಯಲ್ಲಿ ಬಹಿರಂಗವಾಗಿದೆ. Karnataka ರಾಜ್ಯದಲ್ಲಿ ಅಂದ್ರೆ ಸರಿಸುಮಾರು 2022-23 ಸಾಲಿನಲ್ಲಿ 22,889 ಸೈಬರ್ ಕ್ರೈಮ್ ಪ್ರಕರಣಗಳು ದಾಖಲಾಗಿತ್ತು. ಅದನ್ನ ಹೋಲಿಸಿದ್ರೆ ಅದಕ್ಕಿಂತ ಎರಡನೇ ಸ್ಥಾನ ತೆಲಂಗಾಣ ಪಡ್ಕೊಂಡಿದೆ, ಅದು 18,235 ಪ್ರಕರಣಗಳು. ಮೂರನೇ ಸ್ಥಾನ ಉತ್ತರ ಪ್ರದೇಶ, 10,774 ಪ್ರಕರಣಗಳು ಅಲ್ಲಿ ಸೈಬರ್ ಕೇಸುಗಳನ್ನ ದಾಖಲಾಗಿದ್ದವು. ಇದನ್ನ ಶೇಕಡವಾರು ಹೇಳೋದಾದ್ರೆ Karnataka ರಾಜ್ಯದಲ್ಲಿ ಶೇಕಡ 32.2% ಸೈಬರ್ ಕೇಸ್ಗಳ ಪ್ರಮಾಣ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂತಕ್ಕಂಥ ವರದಿ NCRBಯಲ್ಲಿ ಬಿಡುಗಡೆ ಆದಂಥ ನ್ಯಾಷನಲ್ ಕ್ರೈಮ್ ಬ್ಯೂರೋ ರೆಕಾರ್ಡ್ಸ್ ಅಲ್ಲಿ ಬಹಿರಂಗ ಆಗಿರ್ತಕ್ಕಂಥದ್ದು. ಇನ್ನು ಇಲ್ಲಿ ನಾವು ಗಮನಿಸಬಹುದು, ಸೈಬರ್ ಕ್ರೈಮ್ ಅಂದ್ರೆ ಏನು, ಹೇಗೆ ಯಾಮಾರಿಸ್ತಾರೆ ಜನರನ್ನ, ಯಾವ ರೀತಿ ಅಕೌಂಟ್ಗಳಿಗೆ ದುಡ್ಡು ಹೊಡಿತಾರೆ ಅನ್ನೋದನ್ನ ಹೇಳ್ತಾ ಹೋಗ್ತೇನೆ. ಈಗ ಸಾಮಾನ್ಯವಾಗಿ ಒಬ್ಬ ವೃದ್ಧನಿಗೆ ಆತ ವಾಟ್ಸಪ್ ಯೂಸ್ ಮಾಡ್ತಾ ಇದ್ರೆ ಆತನಿಗೆ ಯಾವುದೋ ಒಂದು ವಿಡಿಯೋ ಹೋಗುತ್ತೆ. ಯಾವ್ದು ವಿಡಿಯೋ ಅಂತ ಓಪನ್ ಮಾಡಿದಾಗ ಒಬ್ಬ ಯುವತಿ ಅಶ್ಲೀಲವಾಗಿ ನಿಂತಿರ್ತಾಳೆ ಅಥವಾ ನಗ್ನವಾಗಿ ನಿಂತಿರ್ತಾಳೆ. ಅದಾದ ಕೆಲವೇ ಸೆಕೆಂಡ್ಗಳಲ್ಲಿ ಆತನಿಗೆ ಒಂದು ಕರೆ ಬರುತ್ತೆ, ನನ್ನನ್ನ ನೀನು ಏನು ನಗ್ನವಾಗಿದ್ದಂಥ ವಿಡಿಯೋವನ್ನ ರೆಕಾರ್ಡ್ ಮಾಡ್ಕೊಂಡಿದ್ಯಾ, ಅದನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದೆಯಾ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ಅಂತಕ್ಕಂಥ ನಿಟ್ಟಿನಲ್ಲಿ ಆತನನ್ನ ಎದುರಿಸೋದಕ್ಕೆ ಶುರು ಮಾಡ್ತಾರೆ. ಎದುರಿಸೋದೇ ಅಲ್ಲ, ಅದನ್ನ ಡಿಲೀಟ್ ಮಾಡಬೇಕು. ಒಂದು ವೇಳೆ ಪೊಲೀಸ್ ಕಂಪ್ಲೇಂಟ್ ಬೇಡ ಅನ್ನೋದಾದ್ರೆ ನೀನು ಇಷ್ಟು ಅಮೌಂಟ್ ಅನ್ನ ನನಗೆ ಕಳಿಸ್ಬೇಕು ಅನ್ನೋ ಒಂದು ಬೇಡಿಕೆಯನ್ನ ಇಟ್ಟು ಆತನಿಂದ ದುಡ್ಡು ಹೊಡೆಯುವಂತ ಕೆಲಸವನ್ನ ಸಹ ಮಾಡ್ತಾರೆ. ಮತ್ತೊಂದು ಕಡೆ digital arrest, ಅವರು ಏನಕ್ಕೆ ಯಾವುದೋ ಒಂದು ವಿಚಾರ ಸಂಬಂಧಪಟ್ಟಾಗೆ ನಮ್ಮನ್ನ ನಾವು ಅವ್ರು ಹೇಳದಂತೆ ಕೇಳಬೇಕು, ಹಾಗೆ ನಮ್ಮನ್ನ ಗೃಹ ಬಂಧನದಲ್ಲಿ ಇಟ್ಕೊಳ್ತಕ್ಕಂಥದ್ದು digital arrest. ಅಂದ್ರೆ ಅವರು ವಿಡಿಯೋ ಕಾಲ್ ಮಾಡಿ, ಇತ್ತೀಚೆಗೆ ನಮ್ಮ ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಪತ್ನಿಗೆ ಅದೇ ರೀತಿಯಾಗಿ ಮಾಡಿ 14 ಲಕ್ಷ ರೂಪಾಯಿ ಹಣವನ್ನ ಲಪಟಾಯಿಸಿದಂತ ಅಥವಾ ಅವರ ಬ್ಯಾಂಕ್ ಅಕೌಂಟ್ ಮುಖಾಂತರ ಅವರು ಎಗರಿಸಿದಂತ ಪ್ರಸಂಗ ಎಕ್ಸಾಂಪಲ್ ಆಗಿ ತೆಗೆದುಕೊಬೋದು. ಈ ರೀತಿಯಾಗಿ ನಿಮ್ಮ ನಿಮ್ಮ ಏನು ಒಂದು digital arrest ಇರ್ಬೋದು ಅಥವಾ ಅಶ್ಲೀಲ ವಿಡಿಯೋಗಳನ್ನ ತೆಗೆದುಕೊಂಡು ಬ್ಲಾಕ್ ಮೇಲ್ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ನಿಮ್ಮದೇ ಫೋಟೋಗಳನ್ನ ಬೇರೆ ಒಂದು ನಗ್ನ ಫೋಟೋಗೆ ಎಡಿಟ್ ಮಾಡಿ ಅಂತಹ ಫೋಟೋಗಳನ್ನ ಸಾರ್ವಜನಿಕವಾಗಿ ಸಂಬಂಧಿಕರಿಗಿರ್ಬೋದು ಪಬ್ಲಿಕ್ ಮಾಡ್ತೀವಿ ಅಂತ ಒಂದು ಬೆದರಿಕೆಗಳನ್ನ ಹಾಕಿ ಈ ಒಂದು ದಂಧೆ ಅಂದ್ರೆ ನಿಮ್ಮ ಅಕೌಂಟ್ನಿಂದ ಅವರು ಸಣ್ಣದ ಯಾವುದೇ ಶ್ರಮ ಪಡದೆ ಒಂದು ಬ್ಲಾಕ್ ಮೇಲ್ ಮಾಡೋ ಮುಖಾಂತರ ನಿಮ್ಮ ಅಕೌಂಟ್ನಲ್ಲಿರ್ತಕ್ಕಂಥ ಲಕ್ಷ ಲಕ್ಷ ಹಣವನ್ನ ಎಗರಿಸುವಂತ ಇದಿರ್ಬೋದು. ಜೊತೆಗೆ ವಿಮೆ ಇದಿರ್ಬೋದು, ವಿಮೆ ಮಾಡಿಸ್ತೀವಿ ಅನ್ನೋ ಒಂದು ನಂಬರ್ ಬರುತ್ತೆ, ಜೊತೆಗೆ OTP ಇರ್ಬೋದು, ಜೊತೆಗೆ ಏನು ಬ್ಯಾಂಕ್ಗಳಿಗೆ KYC update ಮಾಡೋ ರೀತಿಯಾಗಿ ಕರೆ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ನಾನಾ ರೀತಿಯಾಗಿ ಸೈಬರ್ ಕ್ರೈಮ್ಗಳನ್ನ ಈಗ ಎಸಗ್ತಾ ಇದ್ದಾರೆ. ಈ ಪ್ರಕರಣಗಳು ಪ್ರತಿದಿನ ಬೆಂಗಳೂರಿನಲ್ಲಿರ್ತಕ್ಕಂಥ ಸೈಬರ್ ಪೊಲೀಸ್ ಠಾಣೆಗಳಿರ್ಬೋದು ಅಥವಾ ರಾಜ್ಯದ ಜಿಲ್ಲಾ ಕೇಂದ್ರಗಳಲ್ಲಿರ್ತಕ್ಕಂಥ ಸೈಬರ್ ಪೊಲೀಸ್ ಠಾಣೆಗಳಲ್ಲಿ ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ದಾಖಲಾಗ್ತಾ ಇದ್ದಾವೆ. ಹಾಗಾಗಿ ಈ ಒಂದು ಪ್ರಕರಣಗಳ ಸಂಖ್ಯೆ ದಾಖಲಾಗ್ತಿರ್ತಕ್ಕಂಥ ರಾಜ್ಯಗಳಲ್ಲಿ 10 ರಾಜ್ಯಗಳಲ್ಲಿ ನೋಡೋದಾದ್ರೆ ಕರ್ನಾಟಕವೇ ನಂಬರ್ 1 ಸ್ಥಾನವನ್ನ ಪಡ್ಕೊಂಡಿದೆ. ಇಲ್ಲಿ ಗಮನಿಸಬಹುದು, ಇಷ್ಟೆಲ್ಲ ಪೊಲೀಸರಿದ್ದಾರೆ, ಟೆಕ್ನಾಲಜಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗಿದೆ, ಅದರಲ್ಲೂ ಬೆಂಗಳೂರು ಅಂತಕ್ಕಂಥ IT hub, ಇಲ್ಲಿ ಅಂತಹ ಕೇಸ್ಗಳನ್ನ ಟ್ರೇಸ್ ಮಾಡೋದು ಸುಲಭ ಅಲ್ವಾ ಅಂತಕ್ಕಂಥ ಒಂದು ಪ್ರಶ್ನೆ ಶುರು ಆಗುತ್ತೆ. ಆದ್ರೆ ಇಲ್ಲಿ ಅಂತಹ ಕೇಸ್ಗಳನ್ನ ಟ್ರೇಸ್ ಮಾಡೋದಕ್ಕೆ ನುರಿತ ಸೈಬರ್ ತಜ್ಞರನ್ನ ನಮ್ಮ ಪೊಲೀಸರು ಇಲಾಖೆಯಲ್ಲಿ ಇಟ್ಕೊಂಡಿದ್ರು ಸಹ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಇಂತಹ ಪ್ರಕರಣಗಳನ್ನ ಪತ್ತೆ ಹಚ್ಚೋದು ತುಂಬಾನೇ ಕಷ್ಟ ಆಗ್ತಾ ಇದೆ. ಪತ್ತೆ ಹಚ್ಚಿದ್ರು ಅದನ್ನ ಆರೋಪಿಗಳಿಂದ ಮತ್ತೆ ರಿಕವರಿ ಮಾಡಿಕೊಂಡು ಯಾರು ಅಮೌಂಟ್ ಅನ್ನ ಕಳ್ಕೊಂಡಿದ್ದಾರೆ ಅಂತಹ ಸಂತ್ರಸ್ತರಿಗೆ ಅದನ್ನ ಮರು ನೀಡೋದ್ರಲ್ಲಿ, ಅವ್ರು ರಿಕವರಿ ಮಾಡಿ ವಾಪಸ್ ಕೊಡೋದ್ರಲ್ಲಿ ತುಂಬಾ ವಿರಳ ಪ್ರಕರಣಗಳು ಮಾತ್ರ ಪತ್ತೆ ಆಗ್ತದೆ. ಯಾಕೆಂತಂದ್ರೆ ಇಲ್ಲಿ ಗಮನಿಸ್ಬೋದು, ಯಾವುದೇ ಒಂದು ಸೈಬರ್ ಕೇಸ್ ಆದಾಗ ಅಲ್ಲಿ ಗೋಲ್ಡನ್ ಅವರ್ಸ್ ಅಂತ ಇರುತ್ತೆ. ಆ 1 ಗಂಟೆ ಅವಧಿಯಲ್ಲಿ ಅವರು ಕಂಪ್ಲೇಂಟ್ ಅನ್ನ ದಾಖಲು ಮಾಡಿದ್ರೆ ಪೊಲೀಸರು ಸಂಬಂಧಪಟ್ಟಂತ ಬ್ಯಾಂಕ್ಗಳಿಗೆ ಯಾರು ಎಕ್ಸಾಂಪಲ್ ನನ್ನ ಖಾತೆಯಿಂದ ಹಣವನ್ನ ಸೈಬರ್ ಕ್ರೈಮ್ ಮುಖಾಂತರ ಒಡ್ಕೊಂಡು ಬೇರೆ ಬೇರೆ ಅಕೌಂಟ್ಗಳಿಗೆ ಡೆಪಾಸಿಟ್ ಮಾಡಿರ್ತಾರೆ, ಅದನ್ನ ತಡೆಯೋದಕ್ಕೆ ಆ 1 ಗಂಟೆಗಳ ಕಾಲ ಒಂದು ಗೋಲ್ಡನ್ ಅವರ್ಸ್ ಅಂತ ಕರಿತೀವಿ, ಅಲ್ಲಿ ಅವಕಾಶ ಇದೆ. ಅದು ಫ್ರೀಸ್ ಆದ ಕೂಡಲೇ ಬ್ಯಾಂಕ್ಗಳಿಗೆ ಸಂಪರ್ಕ ಮಾಡ್ಬೋದು, ಅಲ್ಲಿ ಇರ್ತಕ್ಕಂಥ ಅಮೌಂಟ್ ಅನ್ನ ಡಿಫ್ರೀಸ್ ಮಾಡಿಸಿ ಮತ್ತೆ ವಾಪಸ್ ಕೊಡುವಂತ ಕೆಲಸವನ್ನ ಮಾಡ್ಬೋದು. ಆದ್ರೆ ಇಲ್ಲಿ ಆ ಥರ ಆಗ್ತಾ ಇಲ್ಲ. ಯಾಕಂತಂದ್ರೆ ದೂರದ ಎಲ್ಲೋ ಬಿಹಾರ ಇರ್ಬೋದು, ಬೇರೆ ಬೇರೆ ರಾಜ್ಯಗಳ ಒಂದು ಗುಟ್ಟಗಾಡು ಪ್ರದೇಶಗಳಲ್ಲಿ ಈ ಸೈಬರ್ ಕಳ್ಳರು ಕುಂತಿರ್ತಾರೆ. ಅಲ್ಲಿಂದನೇ ಒಂದು ಪ್ರತಿದಿನ ಸಿಮ್ ಬದಲಾಯಿಸೋದಿರ್ಬೋದು ಅಥವಾ ಬೇರೆ ಬೇರೆಯವರ ಅಕೌಂಟ್ಗಳನ್ನ ಬಳಸ್ಕೊಂಡು, ಬಾಡಿಗೆ ಅಕೌಂಟ್ಗಳು ಅಂತ ಕರಿತೀವಿ ಅದಕ್ಕೆ, ಅಂತಹ ಅಕೌಂಟ್ಗಳನ್ನ ಬಳಸ್ಕೊಂಡು ಇಲ್ಲಿ ಏನು ಯಾರಾದರೂ ಅಮಾಯಕರಿಂದ ಬ್ಲಾಕ್ ಮೇಲ್ ಮಾಡಿ ಇರ್ಬೋದು ಅಥವಾ KYC update ಮಾಡಿ ಅಂತಕ್ಕಂಥ OTP ನಂಬರ್ಗಳನ್ನ ಪಡ್ಕೊಂಡು ಅವರ ಅಕೌಂಟ್ಗೆ ಕನ್ನ ಹಾಕ್ತಾರೆ. ಅವರು ಬೇರೆ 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 ಅಕೌಂಟ್ಗಳಿಗೆ ಅದನ್ನ ಡೆಪಾಸಿಟ್ ಮಾಡಿ ಪೊಲೀಸರಿಗಿಂತ ಚಾಣಾಕ್ಷತನವನ್ನ ಪ್ರದರ್ಶನ ಮಾಡಿ ಒಂದೆರಡು ಗಂಟೆಗಳಲ್ಲಿ ಇಡೀ ಹಣವನ್ನ ನಗದು ರೂಪಕ್ಕೆ ಪರಿವರ್ತನೆ ಮಾಡ್ಕೊಡ್ತಾರೆ. ಹಾಗಾಗಿ ಆ ಒಂದು ನಗದನ್ನ ಪೊಲೀಸರು ಸೀಸ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಅದ್ರ ಜೊತೆಗೆ ಪೊಲೀಸರ ಸಹಕಾರವೂ ಸಹ ತುಂಬಾ ಕಡಿಮೆ ಇದೆ. ನಾವು ನೋಡ್ಬೋದು, ಬೇರೆ ರಾಜ್ಯದ ಪೊಲೀಸರು ಅಥವಾ ಬೇರೆ ರಾಜ್ಯಗಳಿಂದ ಏನು ಅಪರಾಧ ಪ್ರಕರಣಗಳನ್ನ ಪತ್ತೆ ಹಚ್ಚೋದಕ್ಕೆ ಬೆಂಗಳೂರು ಅಥವಾ ಕರ್ನಾಟಕಕ್ಕೆ ಬಂದಾಗ ಇಲ್ಲಿನ ಪೊಲೀಸರು ಅವರಿಗೆ ಸಹಕಾರ ಕೊಟ್ಟಂತ ರೀತಿ ಇಲ್ಲಿರ್ತಕ್ಕಂಥ ನಮ್ಮ ರಾಜ್ಯದ ಕರ್ನಾಟಕ ಪೊಲೀಸರು ಇರ್ಬೋದು ಅಥವಾ ಬೆಂಗಳೂರು ಪೊಲೀಸರು ಇರ್ಬೋದು, ಬೇರೆ ರಾಜ್ಯಗಳಿಗೆ ಹೋದಾಗ ಅಲ್ಲಿನ ಪೊಲೀಸರು ಸ್ಪಂದಿಸೋದು ತುಂಬಾ ಕಡಿಮೆ ಅಂತಕ್ಕಂಥ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಅದ್ರ ಜೊತೆಗೆ ಬ್ಯಾಂಕ್ ಅಧಿಕಾರಿಗಳ ಒಂದು ಕರ್ತವ್ಯ ಪ್ರಜ್ಞೆಯೂ ಸಹ ಇಲ್ಲಿ ಅವರು ಏನಾದ್ರು ಸಮಯಕ್ಕೆ ಸರಿಯಾಗಿ ಪೊಲೀಸರಿಗೆ ಈ ಸೈಬರ್ ಕ್ರೈಮ್ ಅಂದ್ರೆ ಅಕೌಂಟ್ಗಳಿಗೆ ಕನ್ನ ಹಾಕಿದಾಗ ಎಲ್ಲಿಂದ ಇವರು ಹಣವನ್ನ ಎಗರಿಸಿದ್ರು, ಯಾವ ಅಕೌಂಟ್ ಅನ್ನ ಆಪರೇಟ್ ಮಾಡಿದ್ರು ಅಂತಕ್ಕಂಥ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಾಗ ಅವರು ಶೀಘ್ರವೇ ಒಂದು ಕಾರ್ಯಾಚರಣೆಯನ್ನ ನಡೆಸಿ ಆ ಹಣವನ್ನ ಸೀಸ್ ಮಾಡುವಂತ ಒಂದು ಸಾಧ್ಯತೆ ಇರುತ್ತೆ. ಆದ್ರೆ ಬ್ಯಾಂಕ್ ಅಧಿಕಾರಿಗಳು ಪೊಲೀಸರು ಕೊಟ್ಟಂತ ರಿಕ್ವೆಸ್ಟ್ಗೆ ಅವರು ಅದನ್ನು ಉತ್ತರ ಕೊಡೋದಕ್ಕೆ ಇರ್ಬೋದು, ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡೋದಿರ್ಬೋದು, ಅಥವಾ ಈ ಒಂದು ಕ್ರೈಮ್ ಅನ್ನು ತಡೆಗಟ್ಟೋದಕ್ಕೆ ಸರಿಯಾಗಿದ್ದ ರೀತಿಯಾಗಿ ಸಹಕಾರ ಕೊಡ್ತಾ ಇಲ್ಲ. ಒಂದು ರಿಕ್ವೆಸ್ಟ್ ಅನ್ನ ಕಳಿಸಿದ್ರೆ ಅದಕ್ಕೆ ಪ್ರತಿಕ್ರಿಯೆ ಕೊಡೋದಕ್ಕೆ 2-3 ದಿನ ಅಥವಾ ಒಂದು ವಾರ ಸಮಯವನ್ನ ಬ್ಯಾಂಕ್ ಅಧಿಕಾರಿಗಳು ತೆಗೆದುಕೊಳ್ತಾರೆ. ಹಾಗಾಗಿ ಒಂದು ಲೇಯರ್ ಅಂದ್ರೆ ಎಕ್ಸಾಂಪಲ್ ನನ್ನಿಂದ ಒಬ್ಬ ವ್ಯಕ್ತಿ ಅಕೌಂಟ್ಗೆ ಹೋದಾಗ ಅಲ್ಲಿ ಫ್ರೀಸ್ ಮಾಡಿಸ್ಬೋದು. ಆದ್ರೆ ಆ ವ್ಯಕ್ತಿ ಅಕೌಂಟಿಂದ ಮತ್ತೊಬ್ಬ ವ್ಯಕ್ತಿಯ ಅಕೌಂಟ್ಗೆ, ಆತನಿಂದ ಇನ್ನೊಬ್ಬ ವ್ಯಕ್ತಿಯ ಅಕೌಂಟ್ಗೆ ಹೋದಾಗ ಅದನ್ನ ಡಿಫ್ರೀಸ್ ಮಾಡೋದು ಅಲ್ಲ, ಫ್ರೀಸ್ ಮಾಡೋದು ಅಥವಾ ಅವರನ್ನ ಪತ್ತೆ ಹಚ್ಚುವಂತ ಕಾರ್ಯ ತುಂಬಾ ವಿಳಂಬ ಆಗುತ್ತೆ. ಅಷ್ಟರಲ್ಲಾಗ್ಲೇ ಏನು ಆರೋಪಿಗಳು ಎಗರಿಸಿದಂತ ಲಕ್ಷ ಲಕ್ಷ ಹಣವನ್ನ ಬೇರೆ ಬೇರೆ ಮಾರ್ಗಗಳಲ್ಲಿ ನಗದು ರೂಪಕ್ಕೆ ತೆಗೆದುಕೊಂಡು ಅವರು ಅದನ್ನ ಖರ್ಚು ಮಾಡಿರ್ತಾರೆ, ಶೋಕಿ ಮಾಡಿರ್ತಾರೆ. ಹಾಗಾಗಿ ಈ ಸೈಬರ್ ಕ್ರೈಮ್ ಪ್ರಕರಣಗಳಲ್ಲಿ ತುಂಬಾ ಜನ ಏನು ಹಣವನ್ನ ಕಳೆದುಕೊಳ್ತಾರೆ, ಅದರಲ್ಲಿ 100ರಲ್ಲಿ ಒಂದು 40% ಅಥವಾ 30% ಅಷ್ಟು ಜನ ಮಾತ್ರ ತಮ್ಮ ಹಣವನ್ನ ವಾಪಸ್ ಪಡೆದುಕೊಳ್ಳಲ್ಲಿ ಪೊಲೀಸರು ಒಂದು ಶ್ರಮವನ್ನ ವಹಿಸ್ತಾರೆ. ಆದ್ರೆ ಇನ್ನು 70% ಜನ ಏನು ವಂಚನೆಗೆ ಒಳಗಾಗ್ತಾರೆ, ಈ ಸೈಬರ್ ಕಳ್ಳರ ಕೃತ್ಯಕ್ಕೆ ಒಳಗಾಗಿ ಹಣವನ್ನ ಕಳ್ಕೊಳ್ತಾರೆ, ಅದು ರಿಕವರಿ ಆಗೋದಿಲ್ಲ. ಹಾಗಾಗಿ ಇಲ್ಲಿ ಪತ್ತೆ ಆಗ್ತಾ ಇರ್ತಕ್ಕಂಥ ಪ್ರಕರಣಗಳ ಸಂಖ್ಯೆಯೂ ಸಹ ಜಾಸ್ತಿ ಇದೆ. ಇನ್ನು ಇವೆಲ್ಲ ಇದ್ರ ಬಗ್ಗೆ ಪೊಲೀಸರು ಏನೆಲ್ಲ ಹೇಳ್ತಾರೆ, ಯಾವ ರೀತಿ ಹುಷಾರಾಗಿರ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ನಮಗೆ ಸಾಮಾನ್ಯವಾಗಿ ಯಾವುದೋ ಒಂದು ಅನ್ನೋನ್ ಕಾಲ್ ಬರುತ್ತೆ, ಅದನ್ನ ರಿಸೀವ್ ಮಾಡಬೇಕು. ಅವರು ಏನಾದರೂ KYC update ಇರ್ಬೋದು ಅಥವಾ OTP ಕೇಳಿದಾಗ ನಾನು ನೇರವಾಗಿ ಬಂದು ಬ್ಯಾಂಕನ್ನ ಸಂಪರ್ಕ ಮಾಡ್ತೇನೆ. ಅಥವಾ ಈಗ ಒಂದು ಸಿಮ್ ಖರೀದಿ ಮಾಡೋದಾಗಿರ್ಬೋದು, ನಿಮ್ಮ ಸಿಮ್ದು ಒಂದು ಪಿನ್ ನಂಬರ್ ಇರ್ಬೋದು, ಅಥವಾ ಏನು ಕರೆ ಔಟ್ ಗೋಯಿಂಗ್ ಕಾಲ್ಸ್ ಸ್ಟಾಪ್ ಆಗ್ತಾ ಇದೆ, ನೀವು ನಾವು ಹೇಳ್ದಂಥ ನಂಬರ್ಗೆ ಕರೆ ಮಾಡಿ ನಾವು ಹೇಳ್ದಂತೆ ಆ ಒಂದು ಮುಂದೆ ಅಂದ್ರೆ ಆ ಪ್ರಕ್ರಿಯೆಯಲ್ಲಿ ಮುಂದುವರಿಯಿರಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿದಾಗ ನೀವು ಅದನ್ನ ಡಿಸ್ಕನೆಕ್ಟ್ ಮಾಡ್ಬೇಕಾಗತ್ತೆ. ಅಥವಾ ನಿಮ್ಮನ್ನ ಯಾರೋ ಒಬ್ಬ ವ್ಯಕ್ತಿ digital arrest ಮಾಡ್ದ ಅಂದಾಗ ನನಗೆ ಈ ರೀತಿ ಆಗಿದೆ ಅನ್ನೋ ಒಂದು ವಿಚಾರವನ್ನ ಗೌಪ್ಯವಾಗಿ ನೀವು ಒಬ್ಬರೇ ಅದನ್ನ ಮನ್ಸಲ್ಲಿ ಇಟ್ಕೊಂಡು ಅಥವಾ ಏನೋ ಆಗೋಗ್ಬಿಡುತ್ತೆ ಅಂತ ಭೀತಿಗೊಳಗಾಗದೆ ಅಲ್ಲಿ ಸೈಬರ್ ಕ್ರೈಮ್ ಏನು ಕಳ್ಳರಿರ್ತಾರೆ, ಆ ಸೈಬರ್ ಕಳ್ಳರಿಂದ ನೀವು ಪಾರಾಗ್ಬೇಕಂತಂದ್ರೆ ಏನಾದ್ರೂ ಒಂದು ಅನಾಹುತ ಆಯ್ತು ಅಂತ ತಕ್ಷಣವೇ ನಿಮ್ಮ ಕುಟುಂಬಸ್ಥರಿಗೆ ಒಂದು ಮಾಹಿತಿಯನ್ನು ಕೊಡಬೇಕು. ಹಾಗೆ ಕೊಟ್ಟಾಗ ನಿಮ್ಮ ಒಂದು ಏನು ಮನಸ್ಸಿನಲ್ಲಿರ್ತಕ್ಕಂಥ ಭೀತಿ ದೂರ ಆಗುತ್ತೆ. ಜೊತೆಗೆ ಈ ಒಂದು ಪ್ರಕರಣವನ್ನ ಪತ್ತೆ ಹಚ್ಚೋದಕ್ಕೆ ಕುಟುಂಬಸ್ಥರು ಸಹ ಒಂದೊಂದು ಉಪಾಯವನ್ನ ಕೊಡ್ತಾರೆ. ಆ ಉಪಾಯಗಳನ್ನ ಬಳಸ್ಕೊಂಡು ಕಳೆದುಕೊಂಡಿರ್ತಕ್ಕಂಥ ಅಮೌಂಟ್ ಅನ್ನ ಮತ್ತೆ ವಾಪಸ್ ಪಡೆಯುವಲ್ಲಿ ಅದು ಸಹಕಾರಿ ಸಹ ಆಗುತ್ತೆ. ಇನ್ನು ಉಳಿದಾಗೆ ಆಧಾರ್ ನಂಬರ್ ಇರ್ಬೋದು, ಅದಕ್ಕೆ ಬರ್ತಕ್ಕಂಥ OTP ಇರ್ಬೋದು, KYC ಇರ್ಬೋದು, ಇವನ್ನ ಬೇಕಾಬಿಟ್ಟು ಯಾರೋ ಫೋನಿಂದ ಫೋನ್ ಕಾಲ್ ಮಾಡಿ ಕೇಳಿದಾಗ ನಿಮ್ಮ ಮೊಬೈಲ್ಗೆ ಬರ್ತಕ್ಕಂಥ OTP number ಇರ್ಬೋದು, ಅಥವಾ ಆಧಾರ್ ಕಾರ್ಡ್ ನಂಬರ್ ಇರ್ಬೋದು, ಪಾನ್ ಕಾರ್ಡ್ ನಂಬರ್ ಇರ್ಬೋದು, ಇವ್ಯಾವುದನ್ನು ಸಹ ಶೇರ್ ಮಾಡೋದಕ್ಕೆ ಹೋಗ್ಬಾರ್ದು. ಅಂತಹದ್ದೇ ಏನಾದರೂ ಅವಶ್ಯಕತೆ ಇದ್ದಾಗ ನಿಮ್ಮ ಬ್ಯಾಂಕ್ ಅಕೌಂಟ್ ಯಾವ ಬ್ರಾಂಚ್ನಲ್ಲಿದೆ, ಯಾವ ಬ್ಯಾಂಕ್ನ ಒಂದು ಅಕೌಂಟ್ ಆಗಿರುತ್ತೆ, ಆ ಬ್ರಾಂಚ್ಗೆ ಹೋಗಿ ಅಲ್ಲಿ ಅಪ್ಡೇಟ್ ಮಾಡ್ತಕ್ಕಂಥದ್ದು ಸೂಕ್ತ ಅಂತಕ್ಕಂಥದ್ದು. ಇನ್ನು ಈ ಕೆಲವೊಂದು ಅಶ್ಲೀಲ ವಿಡಿಯೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಪ್ರಸಂಗವೂ ಸಹ ನಡೆಯುತ್ತೆ. ಅಂತಹ ವಿಡಿಯೋಗಳನ್ನ ಬಂದಾಗ, ನಿಮ್ಮ ಮೊಬೈಲ್ಗೆ ಬಂದಾಗ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಒಂದು ಸ್ಟೇಟಸ್ ಅನ್ನು ಹಾಕೊಬೇಕು. ಯಾರೋ ಸೈಬರ್ ಕ್ರೈಮರು ನನ್ನ ಫೋಟೋವನ್ನ ಮಾರ್ಕ್ ಮಾಡಿದ್ದಾರೆ, ಅಶ್ಲೀಲ ಅಥವಾ ನಗ್ನ ಫೋಟೋದೊಂದಿಗೆ ಎಡಿಟ್ ಮಾಡಿ ಪ್ರಸಾರ ಮಾಡ್ತಾ ಇದ್ದಾರೆ, ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ತಲೆ ಕೆಡಿಸ್ಕೊಬಾರ್ದು. ಅಥವಾ ಬೇರೆ ಈಗ ಫೇಸ್ಬುಕ್ ಅಕೌಂಟಲ್ಲಿ ಹ್ಯಾಕ್ ಮಾಡಿ ನನಗೆ ಕಷ್ಟ ಇದೆ ಅನ್ನೋ ಕಾರಣಕ್ಕಾಗಿ ಬೇರೊಬ್ಬ ವ್ಯಕ್ತಿಗಳು ಆಪರೇಟ್ ಮಾಡಿ ಹಣವನ್ನ ನಿಮ್ಮ ಸ್ನೇಹಿತರು, ಸಂಬಂಧಿಕರ ಕಡೆಯಿಂದ ಹಾಕ್ಸ್ಕೊಳ್ತಾರೆ. ಅಂತಹ ಒಂದು ವಿಚಾರ ಗೊತ್ತಾದ ಕೂಡಲೇ ನೀವು ಒಂದು ಸ್ಟೇಟಸ್ ಅನ್ನ ಹಾಕೊಳ್ಬೇಕಾಗತ್ತೆ. ನನ್ನನ್ನ ಈ ರೀತಿಯಾಗಿ ಸೈಬರ್ ಕ್ರೈಮ್ ಕಳ್ಳರೇನಿದೆ, ಸೈಬರ್ ಕಳ್ಳರೇನಿದ್ದಾರೆ ಅವರು ಟ್ರ್ಯಾಪ್ ಮಾಡಿದ್ದಾರೆ ಅಥವಾ ನನ್ನ ಆ್ಯಪನ್ನು ಹ್ಯಾಕ್ ಮಾಡಿದ್ದಾರೆ, ಈ ಅಂತ ಅಂಶಗಳನ್ನ ನಿಮ್ಮ ಮೊಬೈಲ್ನ ವಾಟ್ಸಪ್ ಸ್ಟೇಟಸ್ ಇರ್ಬೋದು ಅಥವಾ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡೋದ್ರಿಂದ ನಿಮ್ಮ ಸಂಬಂಧಿಕರು, ಸ್ನೇಹಿತರಿಗೆ ಅದು ಗೊತ್ತಾಗುತ್ತೆ. ಹಾಗಾಗಿ ಅವರೂ ಸಹ ಹುಷಾರಾಗ್ತಾರೆ. ಅವರು ಸಹ ಈ ಸೈಬರ್ ಕಳ್ಳರ ಏನೊಂದು ಡಿಮ್ಯಾಂಡ್ ಇರುತ್ತೆ, ಅವರ ಒಂದು ಈ ಕೃತ್ಯ ಇರುತ್ತೆ, ಆ ಕೃತ್ಯಕ್ಕೆ ಅವರು ಸಹ ಬಲಿಯಾಗೋದಿಲ್ಲ. ಹೀಗಾಗಿ ಆದಷ್ಟು ಜಾಗೃತರಾಗಿರ್ಬೇಕು. ಕೆಲವೊಂದು ಏನು ಜಾಹೀರಾತುಗಳು ಬರ್ತಕ್ಕಂಥದ್ದು ನಿಮ್ಮ ವಾಟ್ಸಪ್ನಲ್ಲಿ ಅಥವಾ ನೀವು ಯೂಟ್ಯೂಬ್ ನೋಡ್ತಾ ಇರ್ತೀರ, ಒಂದು ಜಾಹೀರಾತು ಬರುತ್ತೆ, ತುಂಬಾ ಕಡಿಮೆ ಬೆಲೆಗೆ ಯಾವುದೋ ಒಂದು ವಸ್ತು ಸಿಗುತ್ತೆ ಅಂತಕ್ಕಂಥದ್ದು, ನೀವು ಅದನ್ನ ಕ್ಲಿಕ್ ಮಾಡ್ತೀರಾ, ಅದು OTP ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರನ್ನ ಕೇಳುತ್ತೆ. ಹಾಗಾಗಿ ಅಂತಹ ಇದನ್ನ ಬಂದಾಗ ಆದಷ್ಟು ಇಗ್ನೋರನ್ನ ಮಾಡಿ. ನೀವು ಯಾವುದೇ ವಸ್ತುನ ಖರೀದಿ ಮಾಡಬೇಕಾದಾಗ ಸ್ಥಳೀಯ ಅಂಗಡಿಗಳಿಗೆ ಅಥವಾ ಶೋರೂಮ್ಗಳಿಗೆ ಹೋಗಿ ಅದನ್ನ ವಿಚಾರಿಸಿ ಪರ್ಚೇಸ್ ಮಾಡಿದಾಗ ಇಂತಹ ಸೈಬರ್ ಕಳ್ಳರಿಂದ ಪಾರಾಗುವಂತ, ದೂರ ಇರುವಂತ ಅವಕಾಶಗಳು ಸಹ ಇರುತ್ತೆ. ನಿಮ್ಮ ಅಮೂಲ್ಯವಾದಂಥ ಮೊತ್ತ ಅಂದ್ರೆ ನೀವು ಬೆವರು ಸುರಿಸಿ ದುಡ್ದಿರ್ತಕ್ಕಂಥ ಹಣವನ್ನ ಈ ಸೈಬರ್ ಕಳ್ಳರ ಪಾಲಾಗೋದಕ್ಕೆ ಬಿಡೋದಕ್ಕೆ ಆಗೋದಿಲ್ಲ. ಹೀಗಾಗಿ ಏನು ಈ ಪ್ರಕರಣಗಳು ಅಂದ್ರೆ ರಾಜ್ಯದಲ್ಲಿ ಕಳೆದ 2 ವರ್ಷಗಳಿಂದ ಏನ್ ನಡೀತಕ್ಕಂಥ ಸೈಬರ್ ಕೇಸುಗಳಿದಾವೆ, ಆ ಪ್ರಕರಣಗಳನ್ನು ಸಹ ಕಡಿಮೆ ಮಾಡೋದಕ್ಕೆ ಅವಕಾಶ ಆಗುತ್ತೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ SK Manjunath, guarantee news, Bengaluru.